ಸೊ ನಮಸ್ಕಾರ ರೀ ಎಲ್ಲ ನಮ್ಮ ಉತ್ತರ ಕರ್ನಾಟಕದ ತಿಂಡಿ ಮಂದಿಗೆ. ನಮ್ಮ ಯು ಕೆ ಹುಡುಗದ ಹುಡುಗ ಯೂಟ್ಯೂಬ್ ಚಾನಲ್ ಒಳಗೆ ನಾವು ಮುಂದೆ ಬರ್ತಕ್ಕಂತಹ ಟ್ರ್ಯಾಕ್ಟರ್ ವಿಡಿಯೋಗಳ ಕಣ ಎಲ್ಲಿದೆ, ಯಾವಾಗಿದೆ ಎಂಬುದನ್ನು ಅಪ್ಡೇಟ್ಗಳನ್ನು ನಮ್ಮ ಯು ಕೆ ಹುಡುಗ ಯೂಟ್ಯೂಬ್ ಚಾನಲ್ ಒಳಗೆ ನಾವು ಪ್ರತಿನಿತ್ಯ ಕೊಡ್ತಾ ಇರ್ತೀವಿ ಫ್ರೆಂಡ್ಸ್. ಮುಂದೆ ಬರ್ತಕ್ಕಂತಹ ಪ್ರತಿಯೊಂದು ಕಣದ ಅಪ್ಡೇಟ್ಗಳು ನಾವು ಈ ಯು ಕೆ ಹುಡುಗ ಯೂಟ್ಯೂಬ್ ಚಾನಲಲ್ಲಿ ಕೊಡ್ತಾ ಇರ್ತೀವಿ. ಹಾಗೆ ಇವತ್ತು ಮತ್ತೊಂದು ಐವತ್ತೈದು ಎಚ್ ಪಿಯ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಈ ವಿಡಿಯೋದಲ್ಲಿ ಹೊಸದಾಗಿ ಬಂದಿರತಕ್ಕಂಥ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ತಂದಿದ್ದೀನಿ ಫ್ರೆಂಡ್ಸ್. ಎಲ್ಲಿದೆ, ಯಾವಾಗಿದೆ ಮತ್ತು ಯಾವ ತಾರೀಕಿನಂದಿದೆ ಮತ್ತು ಬಹುಮಾನಗಳು ಎಷ್ಟಿದೆ ಮತ್ತು ಇಲ್ಲಿ ಸೂಚನೆಗಳೇನಿವೆ ಮತ್ತು ಪ್ರವೇಶ ಫೀ ಎಷ್ಟಿದೆ, ಟೋಟಲ್ ಆಗಿ ಮುಂದೆ ಬರ್ತಕ್ಕಂತಹ ಕಣದ ಅಷ್ಟು ಅಪ್ಡೇಟ್ಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಫ್ರೆಂಡ್ಸ್. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ತಿಂಡಿಯ ಯು ಕೆ ಹುಡುಗ ಯೂಟ್ಯೂಬ್ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ನಮ್ಮ ಯು ಕೆ ಹುಡುಗ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗಿದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಸ್ಥಳ ನೋಡೋದಾದರೆ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ದೇವಾಪುರ ಗ್ರಾಮದಲ್ಲಿ ಶ್ರೀ ಮಲ್ಲಿಕಾರ್ಜುನ್ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ನಮ್ಮ ಐವತ್ತೈದು ಎಚ್ ಪಿಯ ತಿಂಡಿ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದೆ ಫ್ರೆಂಡ್ಸ್. ದಿನಾಂಕ ಶನಿವಾರ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಒಂಬತ್ತು ಗಂಟೆಗೆ ಈ ಕಣ ಆರಂಭವಾಗುತ್ತೆ ಫ್ರೆಂಡ್ಸ್. ಸ್ಥಳ ನೋಡೋದಾದರೆ ದೇವಾಪುರ ಗ್ರಾಮದಲ್ಲಿ ವಿಜಯಪುರ ಜಿಲ್ಲಾ ಹಾಗೂ ಬಬಲೇಶ್ವರ ತಾಲೂಕಿನಲ್ಲಿ ನಡೆಯಲಿದೆ ಫ್ರೆಂಡ್ಸ್. ಇಲ್ಲಿ ಟೋಟಲ್ ಆಗಿ ನಾಲ್ಕು ಬಹುಮಾನಗಳನ್ನು ಇಟ್ಟಿದ್ದಾರೆ. ಬಹುಮಾನಗಳನ್ನು ನೋಡೋಕ್ಕಿಂತ ಮೊದಲು ಪ್ರವೇಶ ಫೀಯನ್ನು ನೋಡೋಣ. ಇಲ್ಲಿ ಪ್ರವೇಶ ಫೀ ಹದಿನೈದು ನೂರು ರೂಪಾಯಿಯನ್ನು ಇಟ್ಟಿದ್ದಾರೆ ಮತ್ತು ನಾಲ್ಕು ಬಹುಮಾನಗಳನ್ನು ಇಟ್ಟಿದ್ದಾರೆ. ಬಹುಮಾನಗಳನ್ನು ನೋಡೋದಾದರೆ ಪ್ರಥಮ ಬಹುಮಾನ ಮೂವತ್ತು ಐದು ಸಾವಿರ ರೂಪಾಯಿಯನ್ನು ಇಟ್ಟಿದ್ದಾರೆ ಹಾಗೂ ದ್ವಿತೀಯ ಬಹುಮಾನ ಇಪ್ಪತ್ತ ಐದು ಸಾವಿರ ರೂಪಾಯಿಯನ್ನು ಇಟ್ಟಿದ್ದಾರೆ. ತೃತೀಯ ಬಹುಮಾನ ಹದಿನೈದು ಸಾವಿರ ರೂಪಾಯಿಯನ್ನು ಇಟ್ಟಿದ್ದಾರೆ ಹಾಗೂ ಚತುರ್ಥಿಯ ಬಹುಮಾನ ಏಳುವರೆ ಸಾವಿರ ರೂಪಾಯಿಯನ್ನು ಇಟ್ಟಿದ್ದಾರೆ. ಹೀಗೆ ಇಲ್ಲಿ ನಾಲ್ಕು ಬಹುಮಾನಗಳನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಹಾಗೆ ಇಲ್ಲಿ ಸೂಚನೆಗಳನ್ನು ನೋಡೋದಾದರೆ ಟ್ರ್ಯಾಕ್ಟರ್ ನಾಲ್ಕೂವರೆ ಟನ್ ಇರಬೇಕು ಮತ್ತು ಎರಡನೇ ಸೂಚನೆ, ಸ್ಪರ್ಧೆ ನಡೆಯುವ ವೇಳೆಯಲ್ಲಿ ಡ್ರೈವರ್ ಮತ್ತು ಟ್ರ್ಯಾಕ್ಟರ್ಗಳಿಗೆ ಏನಾದರೂ ಅನಾಹುತವಾದಲ್ಲಿ ಕಮಿಟಿ ಜವಾಬ್ದಾರರಲ್ಲ. ಹಾಗೆ ನೋಡಲು ಬಂದ ಪ್ರೇಕ್ಷಕರಿಗೆ ಅಪಾಯವಾದಲ್ಲಿ ಕಮಿಟಿ ಜವಾಬ್ದಾರರಲ್ಲ. ಹೀಗೆ ಫ್ರೆಂಡ್ಸ್ ಅವರು ಹೇಳೇ ಬಿಟ್ಟಿದ್ದಾರೆ, ಏನಾದರೂ ಅನಾಹುತವಾದರೆ ಕಮಿಟಿ ಜವಾಬ್ದಾರರಲ್ಲ ಅಂತ. ಅದಕ್ಕೆ ನಾವು ನೋಡ್ತಕ್ಕಂಥ ಪ್ರ ಅಭಿಮಾನಿಗಳು ದೂರದಿಂದಲೇ ನೋಡಿ ಖುಷಿ ಪಡೋಣ. ಮತ್ತು ಮುಂದಿನ ನೋಡೋದಾದರೆ ಒಂದು ಗಾಡಿಗೆ ಒಬ್ಬನೇ ಡ್ರೈವರ ಇರತಕ್ಕಂಥದ್ದು ಫ್ರೆಂಡ್ಸ್. ಒಬ್ಬ ಗಾಡಿ ಒಬ್ಬನೇ ಡ್ರೈವರನ್ನು ಚಲಾಯಿಸಬೇಕು ಮತ್ತು ರೀ ಎಂಟ್ರಿ ಅವಕಾಶವಿರುತ್ತೆ. ಪ್ರವೇಶ ಫೀ ಎರಡು ಸಾವಿರ ರೂಪಾಯಿಯನ್ನು ಇರುತ್ತೆ ಫ್ರೆಂಡ್ಸ್. ರೀ ಎಂಟ್ರಿಗೆ ಕೂಡ ಇಲ್ಲಿ ಅವಕಾಶವನ್ನು ಇಟ್ಟಿದ್ದಾರೆ, ಎರಡು ಸಾವಿರ ರೂಪಾಯಿಯನ್ನು ಪ್ರವೇಶ ಫೀಯನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಮತ್ತು ಟೈರ್ ನಂಬರ್ ಹದಿನಾರು ಒಂಬತ್ತು ಇಪ್ಪತ್ತೆಂಟು ಮಾತ್ರ ಇರಬೇಕು ಫ್ರೆಂಡ್ಸ್. ಮತ್ತು ಕಂಪ್ನಿಯ ಹುಕ್ ಬಾಕ್ಸ್ ಇಪ್ಪತ್ನಾಲ್ಕರಿಂದ ಮೂವತ್ತು ಇಂಚು ಇರಬೇಕು ಫ್ರೆಂಡ್ಸ್. ಮತ್ತು ಇಲ್ಲಿ ಈ ಕಣ ಹತ್ತು ಗಾಡಿ ಕೂಡಿದರೆ ಮಾತ್ರ ಸ್ಪರ್ಧೆ ನಡೆಸಲಾಗುತ್ತೆ ಅಂತ ಫ್ರೆಂಡ್ಸ್. ಕಂಪಲ್ಸರಿಯಾಗಿ ಕಣ ನಡಿಬೇಕಾದ್ರೆ ಹತ್ತು ಗಾಡಿ ಕೂಡಿರ್ಬೇಕಂತ ಫ್ರೆಂಡ್ಸ್. ಹತ್ತು ಗಾಡಿಯನ್ನು ಕೂಡೇ ಕೂಡಿರ್ತಾವೆ ಬಿಡ್ರಿ. ನಮ್ಮ ಕರ್ನಾಟಕದಾಗ ಎಷ್ಟೋ ಗಾಡಿಗಳದಾವ ತಿಂಡಿಲಿ ಹವಾ ಮಾಡಿರ್ತಕ್ಕಂಥ ಗಾಡಿ ಹತ್ತು ಗಾಡಿಗಳು ಕೂಡೇ ಕೂಡಿರ್ತಾವ. ಈ ಕಣ ನಡೆಯುತ್ತೆ ಫ್ರೆಂಡ್ಸ್. ಇನ್ನುಳಿದ ನಿಯಮಗಳು ಮೈದಾನದಲ್ಲಿ ತಿಳಿಸಲಾಗುತ್ತೆ ಅಂತ ಫ್ರೆಂಡ್ಸ್. ಮತ್ತು ಮದ್ಯಪಾನ ಮಾಡಿದ ಡ್ರೈವರ್ಗಳಿಗೆ ಅವಕಾಶವಿರುವುದಿಲ್ಲ ಅಂತ ಫ್ರೆಂಡ್ಸ್. ಮದ್ಯಪಾನ ಮಾಡಿ ಬಂದಿರತಕ್ಕಂಥ ಡ್ರೈವರ್ಗಳಿಗೆ ಅವಕಾಶವಿರುವುದಿಲ್ಲ ಅಂತ ಫ್ರೆಂಡ್ಸ್. ಇದು ನೋಡಿ. ಮತ್ತು ತೂಕದಲ್ಲಿ ವ್ಯತ್ಯಾಸ ಕಂಡು ಬಂದರೆ ಐದು ಸಾವಿರ ರೂಪಾಯಿ ದಂಡವನ್ನು ಕಮಿಟಿ ವಿಧಿಸಲಾಗುತ್ತೆ ಫ್ರೆಂಡ್ಸ್. ತೂಕದಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂತಂದರೆ ಐದು ಸಾವಿರ ರೂಪಾಯಿ ದಂಡ ವಿಧಿಸಲಾಗುತ್ತೆ ಮತ್ತು ಕಮಿಟಿ ನಿರ್ಣಯ ಅಂತಿಮ ನಿರ್ಣಯವಾಗುತ್ತೆ ಫ್ರೆಂಡ್ಸ್. ಕಮಿಟಿ ಏನು ಹೇಳಿರುತ್ತೋ ಅದ್ರ ಮ್ಯಾಗೆ ಕಣ ನಡೆಯುತ್ತೆ ಫ್ರೆಂಡ್ಸ್. ಹೀಗೆ ಫ್ರೆಂಡ್ಸ್, ನಮ್ಮ ದೇವಾಪುರ ಗ್ರಾಮದಲ್ಲಿ ಈ ಕಣ ಹಮ್ಮಿಕೊಳ್ಳಲಾಗಿದೆ. ಈ ಕಣದಲ್ಲಿ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಎಂಟ್ರಿ ಕೊಡ್ತಾವೆ. ಈ ಕಣದಾಗ ಯಾರು ವಿನ್ ಆಗ್ಬೋದು ಮೂವತ್ತೈದು ಸಾವಿರ ರೂಪಾಯಿ ಪ್ರಥಮ ಬಹುಮಾನ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Tata, take care, bye bye. ನಾನು ನಿಮ್ಮ ಯು ಕೆ ಹುಡುಗ.